ಸಂಸ್ಕೃತಿ ಪಬ್ಲಿಕ್ ಸ್ಕೂಲ್ನ ಟೀಚರಾಗಿ ಕೆಲಸ ಮಾಡ್ತಿರೋಂಥ ಬಿಂದು ಅವರ ಪತಿಯಾಗಿ ನಾನು ನಿಮ್ಮ ಮುಂದೆ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಇವತ್ತು ಅವರಿಗೆ ಸನ್ಮಾನ ಮಾಡಿದ್ದಕ್ಕೆ ಪ್ರಮೋದ್ ಶ್ರೀನಿವಾಸ್ ಸರ್ಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ಕೊಳ್ತೀನಿ. ನಾನು ರಂಗಭೂಮಿಯ ಕಲಾವಿದನಾಗಿದ್ದು ಅನೇಕ ವೇದಿಕೆಗಳಲ್ಲಿ ಮಾತನಾಡೋದಕ್ಕೆ ಧೈರ್ಯ ಮಾಡ್ತೀನಿ, ಆದರೆ ಇಲ್ಲಿ ಮಾತಾಡೋದಕ್ಕೆ ಸ್ವಲ್ಪ ಭಯ ಆಗ್ತಾ ಇದೆ. ಯಾಕೆಂದ್ರೆ ನಮ್ಮ ಟೀಚರ್ಸ್ ಎಲ್ಲ ಮಾತಾಡಬಾರ್ದು ಅಂತ ಹೇಳಿದ್ರಿಂದ ಹಾಗಾಗಿ ನಿಮ್ಮ ಮುಂದೆ ಮಾತಾಡೋದಕ್ಕೆ ಭಯ ಪಡ್ತೀನಿ. ಇದು ಸುಳ್ಳಲ್ಲ, ನಿಜವಾಗ್ಲೂ ಸ್ವಲ್ಪ ನನಗೆ ಭಯ ಇದ್ದೇ ಇದೆ. ಈಗ ನಿನ್ನೆ ಏನೋ ನಾವೊಂದು ಮನೆಗೆ ಮೇಕಪ್ ಮಾಡೋದಕ್ಕೆ ಅಂತ ಹೋದಾಗ ಹೋಗ್ತಾ ಇದ್ದಂಗೆ ಇವರು ಒಂದು ಸ್ಕೂಲ್ನ ಪ್ರಿನ್ಸಿಪಾಲ್ ಅಂದಿದ ತಕ್ಷಣ ನನ್ಗೆ ಭಯ ಆಯ್ತು. ನಾನು ಬಿ ಎಮ್ ಎಸ್ ಕಾಲೇಜ್ ಕಾಲೇಜಿನಲ್ಲಿ ಹನ್ನೆರಡು ವರ್ಷಗಳ ಕಾಲ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಿ ಅಲ್ಲಿ ಒಂದು ಗಂಟೆ ನನಗೆ ಊಟದ ಸಮಯ ಸಿಗ್ತಿತ್ತು. ಆಗ ಸರ್ಕಾರಿ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ನಾನು ನಾಟಕವನ್ನು ಹೇಳ್ಕೊಡೋ ಅಂಥ ಹವ್ಯಾಸವನ್ನು ಇಟ್ಕೊಂಡಿದ್ದೆ. ಆಗ ಆ ಶಾಲೆಗೆ ಮಕ್ಕಳು ಬರೋದಕ್ಕೋಸ್ಕರವಾಗಿ ಏನಾದರೂ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಹೊಸದಾಗಿ ನೀವು ಮಾಡಬೇಕು ಅಂತ ಹೇಳಿದಾಗ ನಾನೇ ಬರೆದ ಹಾಡನ್ನು ಪ್ರಸ್ತುತಿ ಮಾಡಿ ಮಕ್ಕಳು ಅವತ್ತಿಗೆ ಅರವತ್ತು ಎಪ್ಪತ್ತು ಮಕ್ಕಳು ಸರ್ಕಾರಿ ಶಾಲೆಗೆ ಮರಳಿ ಬಾರಯ್ಯ ಶಾಲೆಗೆ ಅನ್ನೋ ಒಂದು ಆಯೋಜನೆಯನ್ನು ಮಾಡಿದ್ದ ಒಂದು ನೆನಪು ನನ್ನ ಜೀವನದಲ್ಲಿ ಇರೋದು ಒಂದು ಹೆಮ್ಮೆ ಅನ್ನಿಸ್ತಾ ಇದೆ. ಮರಳಿ ಬಾರಯ್ಯ ನಮ್ಮೂರ ಶಾಲೆಗೆ, ಮರಳಿ ಬಾರಯ್ಯ ನನ್ನ ತಮ್ಮಯ್ಯ, ಮರಳಿ ಬಾರಯ್ಯ ಶಾಲೆಗೆ ತಮ್ಮಯ್ಯ, ಮರಳಿ ಬಾರಯ್ಯ ಶಾಲೆಗೆ, ಮರಳಿ ಬಾರಯ್ಯ ಶಾಲೆಗೆ ತಮ್ಮಯ್ಯ, ಮರಳಿ ಬಾರಯ್ಯ ಶಾಲೆಗೆ. ಹಾದಿ ಬೀದಿ ಸುತ್ತ ಬೇಡ, ಪೋಲಿ ಬಿದ್ದು ಹೋಗಬೇಡ, ಮರಳಿ ಬಾರಯ್ಯ ಶಾಲೆಗೆ. ಹಾದಿ ಬೀದಿ ಸುತ್ತ ಬೇಡ, ಪೋಲಿ ಬಿದ್ದು ಹೋಗಬೇಡ, ಮರಳಿ ಬಾರಯ್ಯ ಶಾಲೆಗೆ. ಚಿನ್ನಕ್ಕೆ ಕಳುವುಂಟು ನಿನ್ನ ವಿದ್ಯೆಗೆ ಕಳುವಿಲ್ಲ, ಚಿನ್ನಕ್ಕೆ ಕಳುವುಂಟು ನಿನ್ನ ವಿದ್ಯೆಗೆ ಕಳುವಿಲ್ಲ. ಕಳ್ಳ ಕಾಕರು ಬಂದು ಅದನ್ನ ಕದಿಯೋಕೆ ಅವರಿಂದ ಆಗಲ್ಲ. ಈ ತರದ ಒಂದು ಹನ್ನೆರಡು ಹದಿಮೂರು ಸಾಲುಗಳು ಸ್ಟ್ಯಾಂಜಾಗಳನ್ನ ಇಟ್ಟು ಹಾಡಿ ಆವತ್ತು ತುಂಬಾ ಮಕ್ಕಳು ಬಂದಿದ್ರು. ಈಗ ನಾನು ಈ ವೇದಿಕೆಯಲ್ಲಿ ಬಂದು ಮಾತನಾಡೋದಕ್ಕೆ ಕಾರಣ ಏನಂದ್ರೆ, ನನಗೆ ಶಿಕ್ಷಣವನ್ನ ಕೊಟ್ಟಂತ ನನ್ನ ಗುರುಗಳನ್ನ ನೆನೆಸ್ಕೊಳ್ತಾ ಇದ್ದೀನಿ. ಇವತ್ತು ಎಲ್ಲ ಶಿಕ್ಷಣ ವೃಂದದ ನಿಮಗೆ ನನ್ನ ಕಡೆಯಿಂದ ಒಂದು ಧನ್ಯವಾದಗಳನ್ನ ಅವ್ರ ಮೂಲಕವಾಗಿ ನಿಮಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ಕೊಳ್ತಾ ಇದ್ದೀನಿ. ಆಮೇಲೆ ನನ್ನ ಪಕ್ಕದಲ್ಲೂ ಕೂಡ ಕೆಲವು ಟೀಚರ್ಸ್ ಬಂದು ಅವರು ಮಾತನಾಡುವಾಗ ನಮಗೆ ತುಂಬಾನೇ ಧನ್ಯದ ಒಂದು ಭಾವ ಬರ್ತಾ ಇದೆ. ನಮ್ಮನ್ನ ಗುರುತಿಸಿ ನಮ್ಮ ಪ್ರಮೋದ್ ಶ್ರೀನಿವಾಸ್ ಸರ್ ಇವತ್ತು ಸನ್ಮಾನವನ್ನು ಮಾಡಿದ್ದಾರೆ. ನಮಗೆ ಯಾರೂ ಕೂಡ ಗಮನ ಕೊಡ್ತಾ ಇರಲಿಲ್ಲ ಅಂತ ಹೇಳ್ತಾರೆ.
ಆದರೆ ನಾನೊಂದು ಮಾತನ್ನ, ಕಿವಿ ಮಾತನ್ನ ಜೊತೆಗೆ ನಿಮಗೆ ರ- ಧನ್ಯತಾ ಭಾವದಿಂದ ಇದನ್ನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನೋಡಿ, ನನಗೆ ಮೂರನೇ ವಯಸ್ಸಿನಲ್ಲಿ, ಐದನೇ ವಯಸ್ಸಿನಲ್ಲಿ, ಹತ್ತನೇ ವಯಸ್ಸಿನಲ್ಲಿ, ಹದಿನೆಂಟನೇ ವಯಸ್ಸಿನಲ್ಲೂ ಕೂಡ ನನಗೆ ಶಿಕ್ಷಣವನ್ನ ನೀಡಿದಂಥ, ಮಾರ್ಗದರ್ಶನವನ್ನ ಮಾಡಿದಂಥ ಗುರುಗಳು ಅವರು ಏನು ಮಾತುಗಳನ್ನು ಹೇಳಿದ್ರು ಅದು ಇವತ್ತುವರೆಗೂ ನನ್ನನ್ನು ನಡೆಸ್ತಾ ಬರ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ತನ್ನ ಜೀವನದಲ್ಲಿ ಮಾಡುವ ಪ್ರತಿ ಸಾಧನೆಯ ಹಿಂದೆ ನೀವಿರ್ತೀರಿ. ಅವನು ನಾನು ಗೆದ್ದೆ ಅನ್ನೋ ಭಾವ ಯಾವತ್ತಿರುತ್ತೋ ಅವತ್ತೆಲ್ಲ ನಿಮಗೆ ಸನ್ಮಾನಗಳು ಆಗ್ತಾ ಇರುತ್ತೆ, ಪ್ರಶಸ್ತಿಗಳು ಸಿಗ್ತಾ ಇರುತ್ತೆ. ನಮ್ಮ ಜೀವನವನ್ನ ಹಸನಾಗಿ ಮಾಡುವಂತ ನೀವು ಎಷ್ಟು ಶ್ರಮ ಪಡ್ತೀರಿ, ನಿಮಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹೀಗೆ ಹೇಳಿ ಒಂದೆರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಯಲ್ಲಿ ಇರುವವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ಕೊಡ್ತೀನಿ. ಧನ್ಯವಾದಗಳು.
ಶಿವಕುಮಾರ್ ಅವರಿಗೆ ಧನ್ಯವಾದಗಳು.